ಓಂ ಶಾಂತಿ. ಮುರುಳಿಯ ದಿನಾಂಕ ಏಳು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು. ಪ್ರಾತಃ ಮುರುಳಿ, ಅವ್ಯಕ್ತ ಬಾಪ್ದಾದ ಮಧುಬನ. ರಿವೈಸ್ ಡೇಟ್ ಆಗಿದೆ ಒಂದು ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು. ಮುರುಳಿಯ ವಿಷಯ: ಸಂಪೂರ್ಣ ಪವಿತ್ರರಾಗಿ ಸಂಸ್ಕಾರ ಮಿಲನವನ್ನು ಆಚರಿಸಿ, ಇದೇ ಸತ್ಯ ಹೋಲಿಯಾಗಿದೆ. ಇಂದು ಬಾಪ್ತಾದರವರು ನಾಲ್ಕು ಕಡೆಯ ತಮ್ಮ ಹೋಲಿಯೆಸ್ಟ್ ಮತ್ತು ಹೈಯೆಸ್ಟ್ ಮಕ್ಕಳನ್ನು ನೋಡುತ್ತಿದ್ದರು. ವಿಶ್ವದಲ್ಲಿ ಎಲ್ಲರಿಗಿಂತ ಹೈಯೆಸ್ಟ್ ಶ್ರೇಷ್ಠಾತಿ ಶ್ರೇಷ್ಠ ತಾವು ಮಕ್ಕಳ ಹೊರತುಪಡಿಸಿ ಬೇರೆ ಯಾರಾದರೂ ಇದ್ದಾರೆಯೇ? ಏಕೆಂದರೆ ತಾವೆಲ್ಲರೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಗೆ ಮಕ್ಕಳಾಗಿದ್ದೀರಿ. ಇಡೀ ಕಲ್ಪದಲ್ಲಿ ಚಕ್ರ ಹಾಕಿ ನೋಡಿರಿ, ಎಲ್ಲರಿಗಿಂತ ಶ್ರೇಷ್ಠ ಪದವಿಯವರು ಬೇರೆ ಯಾರಾದರೂ ಕಾಣಿಸುತ್ತಾರೆಯೇ? ರಾಜ್ಯ ಅಧಿಕಾರಿ ಸ್ವರೂಪದಲ್ಲಿಯೂ ಸಹ ಬೇರೆ ಯಾರಾದರೂ ನಿಮಗಿಂತ ಶ್ರೇಷ್ಠ ರಾಜ್ಯ ಅಧಿಕಾರಿಗಳು ಆಗಿದ್ದಾರೆಯೇ? ನಂತರ ಪೂಜೆ ಹಾಗೂ ಗಾಯನದಲ್ಲಿ ನೋಡಿ, ಎಷ್ಟು ವಿಧಿಪೂರ್ವಕವಾಗಿ ನೀವು ಆತ್ಮಗಳ ಪೂಜೆ ಆಗುತ್ತದೆ. ಅದಕ್ಕಿಂತ ಹೆಚ್ಚಾಗಿ ಬೇರೆ ಯಾರ ಪೂಜೆಯಾದರೂ ಆಗುತ್ತದೆಯೇ? ಎಷ್ಟು ಶ್ರೇಷ್ಠ ಡ್ರಾಮಾದ ಅದ್ಭುತ ರಹಸ್ಯವಾಗಿದೆ. ನೀವು ಸ್ವಯಂ ಚೈತನ್ಯ ಸ್ವರೂಪದಲ್ಲಿ ಈ ಸಮಯದಲ್ಲಿ ತಮ್ಮ ಪೂಜ್ಯ ಸ್ವರೂಪವನ್ನು ಜ್ಞಾನದ ಮೂಲಕ ತಿಳಿದುಕೊಂಡಿದ್ದೀರಿ ಹಾಗೂ ನೋಡುತ್ತಾ ಇದ್ದೀರಿ. ಒಂದು ಕಡೆ ತಾವು ಚೈತನ್ಯ ಆತ್ಮಗಳಿದ್ದೀರಿ ಹಾಗೂ ಇನ್ನೊಂದು ಕಡೆ ನಿಮ್ಮ ಜಡಚಿತ್ರ ಪೂಜ್ಯ ರೂಪದಲ್ಲಿದೆ. ತಮ್ಮ ಪೂಜ್ಯ ಸ್ವರೂಪವನ್ನ ನೋಡುತ್ತಿದ್ದೀರಾ? ಜಡರೂಪದಲ್ಲಿಯೂ ಇದ್ದೀರಿ ಹಾಗೂ ಚೈತನ್ಯ ರೂಪದಲ್ಲಿಯೂ ಇದ್ದೀರಿ ಎಂದ ಮೇಲೆ ಅದ್ಭುತವಾದ ಆಟ ಆಗಿದೆ ಅಲ್ಲವೇ? ಹಾಗೂ ರಾಜ್ಯದ ಲೆಕ್ಕದಲ್ಲಿ ಸಹ ಇಡೀ ಕಲ್ಪದಲ್ಲಿ ನಿರ್ವಿಘ್ನ ಅಖಂಡ ಅಟಲ ರಾಜ್ಯ ನೀವು ಆತ್ಮರದಷ್ಟೇ ನಡೆಯುತ್ತದೆ. ರಾಜರಂತೂ ಬಹಳಷ್ಟು ಜನರು ಇದ್ದು ಹೋಗಿದ್ದಾರೆ. ಆದರೆ ನೀವು ವಿಶ್ವ ಮಹಾರಾಜನ್ ಅಥವಾ ವಿಶ್ವದ ರಾಜನ್ ರಾಯಲ್ ಫ್ಯಾಮಿಲಿಯಲ್ಲಿ ಎಲ್ಲರಿಗಿಂತ ಶ್ರೇಷ್ಠಾತಿ ಶ್ರೇಷ್ಠರಾಗಿದ್ದೀರಿ. ಹಾಗಾದರೆ ರಾಜ್ಯದಲ್ಲಿಯೂ ಹೈಯೆಸ್ಟ್, ಪೂಜ್ಯದಲ್ಲಿಯೂ ಹೈಯೆಸ್ಟ್ ಹಾಗೂ ಸಂಗಮ ಯುಗದಲ್ಲಿಯೂ ಸಹ ಪರಮಾತ್ಮನ ಆಸ್ತಿಗೆ ಅಧಿಕಾರಿ, ಪರಮಾತ್ಮನ ಮಿಲನದ ಅಧಿಕಾರಿ, ಪರಮಾತ್ಮನ ಪ್ರೀತಿಯ ಅಧಿಕಾರಿ, ಪರಮಾತ್ಮನ ಪರಿವಾರದ ಅಧಿಕಾರಿ ಆತ್ಮಗಳಾಗಿದ್ದೀರಿ. ಈ ರೀತಿ ಬೇರೆ ಯಾರಾದರೂ ಆಗುತ್ತಾರೆಯೇ? ನೀವೇ ಆಗಿದ್ದೀರಿ ಅಲ್ಲವೇ? ಆಗಿ ಹೋಗಿದ್ದೀರಾ ಅಥವಾ ಇನ್ನೂ ಆಗುತ್ತಿದ್ದೀರಾ? ಆಗಿ ಹೋಗಿದ್ದೀರಿ ಹಾಗೂ ಈಗಂತೂ ಆಸ್ತಿಯನ್ನ ತೆಗೆದುಕೊಂಡು ಸಂಪನ್ನರಾಗಿ ತಂದೆಯ ಜೊತೆ ಜೊತೆ ತನ್ನ ಮನೆಗೂ ಸಹ ಹೋಗುವವರಾಗಿದ್ದೀರಿ.
ಸಂಗಮದ ಸುಖ, ಸಂಗಮ ಯುಗದ ಪ್ರಾಪ್ತಿಗಳು, ಸಂಗಮದ ಸಮಯ ಸುಂದರ ಎನಿಸುತ್ತದೆ ಅಲ್ಲವೇ? ಬಹಳ ಪ್ರಿಯ ಎನಿಸುತ್ತದೆ. ರಾಜ್ಯದ ಸಮಯಕ್ಕಿಂತ ಈ ಸಂಗಮದ ಸಮಯ ಪ್ರಿಯ ಎನಿಸುತ್ತದೆ ಅಲ್ಲವೇ? ಪ್ರೀತಿ ಇದೆಯೇ ಅಥವಾ ಬೇಗ ಹೋಗಲು ಬಯಸುತ್ತೀರಾ? ಹಾಗಾದರೆ ಏಕೆ ಕೇಳುತ್ತೀರಿ ಬಾಬಾ ವಿನಾಶ ಯಾವಾಗ ಆಗುತ್ತದೆ ಎಂದು? ಯೋಚಿಸುತ್ತೀರಿ ಅಲ್ಲವೇ? ಯಾವಾಗ ವಿನಾಶ ಆಗುತ್ತದೆಯೋ ಗೊತ್ತಿಲ್ಲ ಎಂದು. ಏನಾಗುತ್ತದೆಯೋ, ನಾವೆಲ್ಲಿ ಇರುತ್ತೇವೆ? ಬಾಪ್ದಾದ ಹೇಳುತ್ತಾರೆ, ಎಲ್ಲಿಯೇ ಇದ್ದರೂ ನೆನಪಿನಲ್ಲಿ ಇರುತ್ತೀರಿ, ತಂದೆಯ ಜೊತೆ ಇರುತ್ತೀರಿ. ಸಾಕಾರದಲ್ಲಿ ಅಥವಾ ಆಕಾರದಲ್ಲಿ ಜೊತೆಯಲ್ಲಿದ್ದರೆ ಏನೂ ಆಗುವುದಿಲ್ಲ. ಸಾಕಾರದಲ್ಲಿ ಕಥೆಯನ್ನ ಕೇಳಿದ್ದೀರಲ್ಲವೇ? ಬೆಕ್ಕಿನ ಮರಿಗಳು ಬೆಂಕಿಯ ಮಧ್ಯ ಇದ್ದರೂ ಸಹ ಸುರಕ್ಷಿತವಾಗಿತ್ತಲ್ಲವೇ? ಅಥವಾ ಸುಟ್ಟು ಹೋಯಿತಾ? ಎಲ್ಲರೂ ಸುರಕ್ಷಿತವಾಗಿದ್ದರು ಎಂದ ಮೇಲೆ ಅಂದ ಮೇಲೆ ನೀವು ಪರಮಾತ್ಮನ ಮಕ್ಕಳು. ಯಾರು ಜೊತೆಯಲ್ಲಿ ಇರುತ್ತಾರೆ ಅವರು ಸುರಕ್ಷಿತವಾಗಿರುತ್ತಾರೆ. ಒಂದು ವೇಳೆ ಬೇರೆ ಎಲ್ಲಾದರೂ ಬುದ್ಧಿ ಹೋದರೆ ಯಾವುದಾದರೂ ಕಿಡಿ ತಾಗುವುದು, ಏನಾದರೂ ಪ್ರಭಾವವಾಗುವುದು. ಜೊತೆಯಲ್ಲಿ ಕಂಬೈನ್ಡ್ ಆಗಿದ್ದರೆ, ಒಂದು ಸೆಕೆಂಡ್ ಸಹ ಒಬ್ಬಂಟಿಯಾಗಿ ಇಲ್ಲದಿದ್ದರೆ ಸುರಕ್ಷಿತವಾಗಿರುತ್ತೀರಿ. ಕೆಲವೊಮ್ಮೆ ಕೆಲಸ ಕಾರ್ಯದಲ್ಲಿ ಅಥವಾ ಸೇವೆಯಲ್ಲಿ ಒಬ್ಬೊಂಟಿ ಎಂದು ಅನುಭವ ಮಾಡುತ್ತೀರಾ? ಏನು ಮಾಡುವುದು, ಒಬ್ಬರೇ ಇದ್ದೇವೆ, ಬಹಳ ಕೆಲಸವಿದೆ. ನಂತರ ದಣಿದು ಹೋಗುತ್ತೀರಿ. ಹಾಗಾದರೆ ಬಾಬರವರನ್ನ ಏಕೆ ಜೊತೆಗಾರನನ್ನಾಗಿ ಮಾಡಿಕೊಳ್ಳುವುದಿಲ್ಲ? ಎರಡು ಭುಜಗಳಿರುವವರನ್ನ ಜೊತೆಗಾರನನ್ನಾಗಿ ಮಾಡಿಕೊಳ್ಳುತ್ತೀರಿ. ಸಾವಿರ ಭುಜಗಳಿರುವವರನ್ನ ಏಕೆ ಜೊತೆಗಾರನನ್ನಾಗಿ ಮಾಡಿಕೊಳ್ಳುವುದಿಲ್ಲ? ಯಾರು ಬಹಳ ಸಹಯೋಗ ಕೊಡಲು ಸಾಧ್ಯ? ಸಾವಿರ ಭುಜದವರೇ ಅಥವಾ ಎರಡು ಭುಜದವರೇ? ಸಂಗಮ ಯುಗದಲ್ಲಿ ಬ್ರಹ್ಮಕುಮಾರ ಅಥವಾ ಬ್ರಹ್ಮಕುಮಾರಿ ಒಬ್ಬೊಂಟಿಯಾಗಿ ಇರಲು ಸಾಧ್ಯವಿಲ್ಲ. ಕೇವಲ ಯಾವಾಗ ಸೇವೆಯಲ್ಲಿ, ಕರ್ಮ ಯೋಗದಲ್ಲಿ ಬಹಳ ವ್ಯಸ್ತರಾಗಿ ಬಿಡುತ್ತೀರಿ, ಆಗ ಜೊತೆಯನ್ನ ಮರೆತು ಹೋಗುತ್ತೀರಿ ಹಾಗೂ ದಣಿದು ಹೋಗುತ್ತೀರಿ. ನಂತರ ಹೇಳುತ್ತೀರಿ, ದಣಿದು ಹೋದೆವು, ಈಗ ಏನು ಮಾಡುವುದು? ದಣಿದಿಲ್ಲ. ಯಾವಾಗ ಬಾಪ್ದಾದರವರು ನಿಮಗೆ ಸದಾ ಜೊತೆಯಾಗಿ ಇರಲು ಬಂದಿದ್ದಾರೆ, ಪರಮಧಾಮವನ್ನ ಬಿಟ್ಟು ಏಕೆ ಬಂದಿದ್ದಾರೆ? ಮಲಗುತ್ತಾ ಏಳುತ್ತಾ ಕರ್ಮ ಮಾಡುತ್ತಾ ಸೇವೆ ಮಾಡುತ್ತಾ ಜೊತೆಯನ್ನ ಕೊಡುವುದಕ್ಕಾಗಿಯೇ ಬಂದಿದ್ದಾರೆ. ಬ್ರಹ್ಮ ತಂದೆಯೂ ಸಹ ನಿಮ್ಮೆಲ್ಲರಿಗೂ ಸಹಯೋಗವನ್ನು ಕೊಡುವುದಕ್ಕಾಗಿಯೇ ಅವ್ಯಕ್ತರಾಗಿದ್ದಾರೆ. ವ್ಯಕ್ತ ರೂಪಕ್ಕಿಂತ ಅವ್ಯಕ್ತ ರೂಪದಲ್ಲಿ ಸಹಯೋಗ ಕೊಡುವ ಗತಿ ತೀವ್ರವಾಗಿದೆ. ಆದ್ದರಿಂದ ಬ್ರಹ್ಮ ತಂದೆಯು ತನ್ನ ವತನವನ್ನ ಬದಲಾಯಿಸಿಕೊಂಡರು. ಹಾಗಾದರೆ ಶಿವ ತಂದೆ ಹಾಗೂ ಬ್ರಹ್ಮ ತಂದೆ ಇಬ್ಬರೂ ಪ್ರತಿ ಸಮಯ ನಿಮ್ಮೆಲ್ಲರ ಸಹಯೋಗ ಕೊಡುವುದಕ್ಕಾಗಿ ಸದಾ ಹಾಜರಾಗಿದ್ದಾರೆ. ನೀವು ಯೋಚಿಸಿ, ಬಾಬಾ ಹಾಗೂ ಸಹಯೋಗವನ್ನ ಸದಾ ಅನುಭವ ಮಾಡುವಿರಿ. ಒಂದು ವೇಳೆ ಸೇವೆ ಸೇವೆ ಕೇವಲ ಇದೇ ನೆನಪಿದ್ದರೆ ತಂದೆಯನ್ನ ಬದಿಯಲ್ಲಿ ಕುಳಿತುಕೊಂಡು ನೋಡುವುದಕ್ಕಾಗಿ ಬೇರೆ ಮಾಡಿಬಿಡುತ್ತೀರಿ. ತಂದೆಯೂ ಸಹ ಸಾಕ್ಷಿಯಾಗಿ ನೋಡುತ್ತಾರೆ, ನೋಡೋಣ ಎಲ್ಲಿಯವರೆಗೆ ಒಬ್ಬರೇ ಮಾಡುತ್ತಾರೆ ಎಂದು. ಆದರೂ ಇಲ್ಲಿ ಬರಬೇಕು ಅಂದ ಮೇಲೆ ಜೊತೆಯನ್ನ ಬಿಡಬೇಕು. ತಮ್ಮ ಅಧಿಕಾರ ಹಾಗೂ ಪ್ರೇಮದ ಸೂಕ್ಷ್ಮ ಹಗ್ಗಗಳಿಂದ ಕಟ್ಟಿಕೊಂಡು ಇಟ್ಟುಕೊಳ್ಳಿ. ಸಡಿಲವಾಗಿ ಬಿಟ್ಟು ಬಿಡುತ್ತೀರಿ, ಸ್ನೇಹವನ್ನ ಸಡಿಲ ಮಾಡಿಬಿಡುತ್ತೀರಿ, ಅಧಿಕಾರವನ್ನ ಸ್ವಲ್ಪ ಸ್ಮೃತಿಯಿಂದ ಬದಿಗೆ ಸರಿಸಿಬಿಡುತ್ತೀರಿ. ಈಗ ಈ ರೀತಿ ಮಾಡಬೇಡಿ. ಯಾವಾಗ ಸರ್ವಶಕ್ತಿವಂತ ಜೊತೆಯಲ್ಲಿ ಇರುವ ಆಫರ್ ಮಾಡುತ್ತಿದ್ದಾರೆ ಅಂದ ಮೇಲೆ ಇಂತಹ ಆಫರ್ ಇಡೀ ಕಲ್ಪದಲ್ಲಿ ಸಿಗುತ್ತದೆಯೇ? ಸಿಗುವುದಿಲ್ಲ ಅಲ್ಲವೇ? ಅಂದ ಮೇಲೆ ಬಾಪ್ದಾದರವರು ಸಹ ಸಾಕ್ಷಿಯಾಗಿ ನೋಡುತ್ತಾರೆ, ನೋಡೋಣ ಎಲ್ಲಿಯವರೆಗೆ ಒಬ್ಬರೇ ಮಾಡುತ್ತಾರೆ ಎಂದು. ಸಂಗಮಯುಗದ ಸುಖ ಹಾಗೂ ಉತ್ಸವಗಳನ್ನ ಇಮರ್ಜ್ ಮಾಡಿ ಇಟ್ಟುಕೊಳ್ಳಿ. ಬುದ್ಧಿ ವ್ಯಸ್ತವಾಗಿರುತ್ತದೆ ಅಲ್ಲವೇ? ವ್ಯಸ್ತವಾಗಿರುವ ಕಾರಣ ಮರ್ಜ್ ಆಗಿ ಹೋಗುತ್ತದೆ. ನೀವು ಯೋಚಿಸಿ, ಇಡೀ ದಿನದಲ್ಲಿ ಯಾರನ್ನಾದರೂ ಕೇಳಿ, ತಂದೆಯ ನೆನಪು ಇರುತ್ತದೆ ಅಥವಾ ತಂದೆಯ ನೆನಪು ಮರೆತು ಹೋಗುತ್ತದೆಯೇ? ಆಗ ಏನು ಹೇಳುತ್ತಾರೆ? ಇಲ್ಲ, ನೆನಪು ಇರುತ್ತದೆ, ಆದರೆ ಇಮರ್ಜ್ ರೂಪದಲ್ಲಿ ಇರುತ್ತದೆಯೇ ಅಥವಾ ಮರ್ಜ್ ರೂಪದಲ್ಲಿ ಇರುತ್ತದೆಯೇ? ಸ್ಥಿತಿ ಹೇಗಿರುತ್ತದೆ? ಇಮರ್ಜ್ ರೂಪದಲ್ಲಿ ಸ್ಥಿತಿಯೇ ಅಥವಾ ಮರ್ಜ್ ರೂಪದ ಸ್ಥಿತಿಯೇ? ಇದರಲ್ಲಿ ಯಾವ ಅಂತರವಿದೆ? ಇಮರ್ಜ್ ರೂಪದಲ್ಲಿ ನೆನಪು ಏಕೆ ಇರುವುದಿಲ್ಲ? ಇಮರ್ಜ್ ರೂಪದ ನಶೆ, ಶಕ್ತಿ, ಸಹಯೋಗ ಬಹಳ ದೊಡ್ಡದಾಗಿದೆ. ನೆನಪಂತೂ ಮರೆಯಲು ಸಾಧ್ಯ ಇಲ್ಲ, ಏಕೆಂದರೆ ಒಂದು ಜನ್ಮದ ಸಂಬಂಧವಲ್ಲ. ಭಲೆ ಶಿವತಂದೆ ಸತ್ಯಯುಗದಲ್ಲಿ ಜೊತೆಯಲ್ಲಿ ಇರುವುದಿಲ್ಲ, ಆದರೆ ಸಂಬಂಧ ಇರುತ್ತದೆ ಅಲ್ಲವೇ? ಮರೆಯಲು ಸಾಧ್ಯವಿಲ್ಲ. ಇದು ಸರಿಯಾಗಿದೆ. ಹೌದು, ಯಾವುದಾದರೂ ವಿಘ್ನದ ವಶ ಆಗಿಬಿಡುತ್ತೀರಿ ಎಂದರೆ ಮರೆತು ಹೋಗುತ್ತೀರಿ. ಆದರೆ ಯಾವಾಗ ನ್ಯಾಚುರಲ್ ರೂಪದಲ್ಲಿ ಇರುತ್ತೀರಿ ಎಂದಾಗ ಮರೆಯುವುದಿಲ್ಲ, ಆದರೆ ಮರ್ಜಾಗಿ ಇರುತ್ತದೆ. ಆದ್ದರಿಂದ ಬಾಪ್ದಾದ ಹೇಳುತ್ತಾರೆ, ಮತ್ತೆ ಮತ್ತೆ ಪರಿಶೀಲಿಸಿಕೊಳ್ಳಿ. ಜೊತೆಯ ಅನುಭವ ಮರ್ಜ್ ರೂಪದಲ್ಲಿ ಇದೆಯೇ ಅಥವಾ ಇಮರ್ಜ್ ರೂಪದಲ್ಲಿ ಇದೆಯೇ? ಪ್ರೀತಿಯಂತೂ ಇದ್ದೇ ಇದೆ. ಪ್ರೀತಿ ಮುರಿಯಲು ಸಾಧ್ಯವೇ? ಮುರಿಯಲು ಸಾಧ್ಯವಿಲ್ಲ ಅಲ್ಲವೇ? ಯಾವಾಗ ಪ್ರೀತಿ ಮುರಿಯಲು ಸಾಧ್ಯವಿಲ್ಲ ಅಂದ ಮೇಲೆ ಪ್ರೀತಿಯ ಲಾಭವಂತೂ ಪಡೆದುಕೊಳ್ಳಿ. ಲಾಭವನ್ನ ಪಡೆದುಕೊಳ್ಳುವ ವಿಧಿಯನ್ನ ಕಲಿತುಕೊಳ್ಳಿ. ಬಾಪ್ದಾದರವರು ನೋಡುತ್ತಾರೆ, ಪ್ರೀತಿಯೇ ತಂದೆಗೆ ಮಗುವನ್ನಾಗಿ ಮಾಡಿದೆ, ಪ್ರೀತಿಯೇ ಮಧುಬನ ನಿವಾಸಿಯನ್ನಾಗಿ ಮಾಡಿದೆ. ಬಲೆ ನಿಮ್ಮ ಸ್ಥಾನದಲ್ಲಿ ನೀವು ಹೇಗೇ ಇರಿ, ಎಷ್ಟೇ ಪರಿಶ್ರಮ ಪಡಿ, ಆದರೂ ಸಹ ಮಧುಬನಕ್ಕೆ ಬಂದು ತಲುಪಿಬಿಡುತ್ತೀರಿ. ಬಾಪ್ದಾದರವರು ತಿಳಿ ತಿಳಿದಿದ್ದಾರೆ, ನೋಡುತ್ತಾರೆ, ಕೆಲವು ಮಕ್ಕಳಿಗೆ ಕಲಿಯುಗದ ಪರಿಸ್ಥಿತಿಗಳು ಇರುವ ಕಾರಣ ಟಿಕೆಟ್ ತೆಗೆದುಕೊಳ್ಳುವುದು ಸಹ ಪರಿಶ್ರಮವಾಗುತ್ತದೆ. ಆದರೂ ಪ್ರೀತಿ ತಲುಪಿಸಿಬಿಡುತ್ತದೆ. ಈ ರೀತಿ ಇದೆ ಅಲ್ಲವೇ? ಪ್ರೀತಿಯಲ್ಲಿ ತಲುಪಿಬಿಡುತ್ತೀರಿ ಅಂದರೆ ಪರಿಸ್ಥಿತಿಗಳಂತೂ ದಿನಪ್ರತಿದಿನ ಹೆಚ್ಚಾಗುತ್ತಾ ಹೋಗುತ್ತದೆ. ಸತ್ಯ ಹೃದಯದ ಮೇಲೆ ಸಾಹೇಬ ಒಪ್ಪಿಕೊಳ್ಳುತ್ತಾರೆ. ಆದರೂ ಸ್ಥೂಲ ಸಹಯೋಗ ಸಹ ಹೇಗಾದರೂ ಎಲ್ಲಾದರೂ ಸಿಕ್ಕಿಬಿಡುತ್ತದೆ. ಡಬಲ್ ಫಾರಿನರ್ಸ್ ಆಗಿರಲಿ, ಭಾರತದ ವಾಸಿಗಳಾಗಿರಲಿ, ಎಲ್ಲರಿಗೂ ತಂದೆಯ ಪ್ರೀತಿ ಪರಿಸ್ಥಿತಿಗಳ ಗೋಡೆಯನ್ನ ಪಾರು ಮಾಡಿಸಿ ಕರೆತರುತ್ತದೆ. ಈ ರೀತಿ ಇದೆ ಅಲ್ಲವೇ? ತಮ್ಮ ತಮ್ಮ ಸೇವಾ ಕೇಂದ್ರಗಳಲ್ಲಿ ನೋಡಿದರೆ ಇಂತಹ ಮಕ್ಕಳು ಇದ್ದಾರೆ. ಯಾರು ಇಲ್ಲಿಂದ ಹೋಗುತ್ತಾರೆಂದರೆ ಯೋಚಿಸುತ್ತಾರೆ, ಮುಂದಿನ ವರ್ಷ ಹೋಗಲು ಸಾಧ್ಯವಾಗುವುದೋ ಇಲ್ಲವೋ ಗೊತ್ತಿಲ್ಲ ಎಂದು. ಆದರೂ ಸಹ ತಲುಪಿಬಿಡುತ್ತಾರೆ. ಇದಾಗಿದೆ ಪ್ರೀತಿಯ ಪ್ರಮಾಣ. ಒಳ್ಳೆಯದು. ಇಂದು ಹೋಲಿ ಹಬ್ಬವನ್ನ ಆಚರಿಸಿದಿರಾ? ಹೋಲಿಯನ್ನ ಆಚರಿಸಿದಿರಾ? ಬಾಪ್ದಾದರವಂತೂ ಹೋಲಿ ಹಬ್ಬವನ್ನ ಆಚರಿಸುವಂತಹ ಹೋಲಿ ಹಂಸರನ್ನ ನೋಡುತ್ತಿದ್ದಾರೆ. ಎಲ್ಲ ಮಕ್ಕಳಿಗೆ ಒಂದೇ ಟೈಟಲ್ ಆಗಿದೆ, ಹೋಲಿಯೆಸ್ಟ್. ದ್ವಾಪರದಿಂದ ಹಿಡಿದು ಯಾವುದೇ ಧರ್ಮಾತ್ಮ ಅಥವಾ ಮಹಾತ್ಮ ಎಲ್ಲರನ್ನ ಹೋಲಿಯೆಸ್ಟ್ ಅನ್ನಾಗಿ ಮಾಡಿಲ್ಲ. ಸ್ವಯಂ ಆಗುತ್ತಾರೆ, ಆದರೆ ತನ್ನ ಅನುಯಾಯಿಗಳನ್ನ, ಜೊತೆಗಾರರನ್ನ ಹೋಲಿಯೆಸ್ಟ್ ಅಥವಾ ಪವಿತ್ರರನ್ನಾಗಿ ಮಾಡುವುದಿಲ್ಲ. ಹಾಗೂ ಇಲ್ಲಿ ಪವಿತ್ರತೆ ಬ್ರಾಹ್ಮಣ ಜೀವನದ ಅಧಿಕಾರವಾಗಿದೆ. ವಿದ್ಯೆಯೂ ಸಹ ಏನಾಗಿದೆ? ನಿಮ್ಮ ಸ್ಲೋಗನ್ ಆಗಿದೆ, ಪವಿತ್ರರಾಗಿ ಯೋಗಿಗಳಾಗಿ. ಸ್ಲೋಗನ್ ಆಗಿದೆ ಅಲ್ಲವೇ? ಪವಿತ್ರತೆಯೇ ಮಹಾನತೆಯಾಗಿದೆ. ಪವಿತ್ರತೆಯೇ ಯೋಗಿ ಜೀವನದ ಆಧಾರವಾಗಿದೆ. ಕೆಲವೊಮ್ಮೆ ಮಕ್ಕಳು ಅನುಭವ ಮಾಡುತ್ತಾರೆ, ಒಂದು ವೇಳೆ ನಡೆಯುತ್ತಾ ನಡೆಯುತ್ತಾ ಮನಸ್ಸಿನಲ್ಲಾದರೂ ಸಹ ಅಪವಿತ್ರತೆ ಅರ್ಥಾತ್ ವ್ಯರ್ಥ ಅಥವಾ ನಕಾರಾತ್ಮಕ ಪರಚಿಂತನೆಯ ಸಂಕಲ್ಪ ನಡೆಯುತ್ತದೆ ಎಂದರೆ ಯೋಗ ಎಷ್ಟು ಶಕ್ತಿಶಾಲಿಯಾಗಿ ಬಯಸುತ್ತಾರೆ ಅಷ್ಟು ಆಗುವುದಿಲ್ಲ. ಏಕೆಂದರೆ ಸ್ವಲ್ಪ ಅಂಶ ಮಾತ್ರವೂ ಸಂಕಲ್ಪದಲ್ಲಿಯೂ ಯಾವುದೇ ಪ್ರಕಾರದ ಅಪವಿತ್ರತೆ ಇದೆ ಎಂದರೆ ಎಲ್ಲಿ ಅಪವಿತ್ರತೆಯ ಅಂಶವಿರುತ್ತದೆ ಅಲ್ಲಿ ಪವಿತ್ರ ತಂದೆಯ ನೆನಪು ಎಷ್ಟು ಇರಬೇಕಾಗಿದೆಯೋ ಅಷ್ಟು ಇರುವುದಿಲ್ಲ. ಹೇಗೆ ರಾತ್ರಿ ಮತ್ತು ಹಗಲು ಒಟ್ಟಿಗೆ ಇರಲು ಸಾಧ್ಯವಿಲ್ಲ. ಆದ್ದರಿಂದ ವರ್ತಮಾನ ಸಮಯ ಬಾಪ್ದಾದರವರು ಪವಿತ್ರತೆಯ ಮೇಲೆ ಮತ್ತೆ ಮತ್ತೆ ಗಮನವನ್ನ ತರಿಸುತ್ತಿದ್ದಾರೆ. ಕೆಲವು ಸಮಯದ ಹಿಂದೆ ಬಾಪ್ದಾದರವರು ಕೇವಲ ಕರ್ಮದಲ್ಲಿ ಅಪವಿತ್ರತೆಗಾಗಿ ಸೂಚನೆಯನ್ನ ಕೊಡುತ್ತಿದ್ದರು. ಆದರೆ ಈಗ ಸಮಯ ಸಂಪೂರ್ಣತೆಯ ಸಮೀಪ ಬರುತ್ತಿದೆ. ಆದ್ದರಿಂದ ಮನಸ್ಸಿನಲ್ಲೂ ಸಹ ಅಪವಿತ್ರತೆಯ ಅಂಶ ಮೋಸ ಮಾಡುವುದು.
ಅಂದ ಮೇಲೆ ಮನಸ ವಾಚ ಕರ್ಮಣ ಸಂಬಂಧ ಸಂಪರ್ಕ ಸಂಬಂಧದಲ್ಲಿ ಪವಿತ್ರತೆ ಅತಿ ಅವಶ್ಯಕವಾಗಿದೆ. ಮನಸ್ಸ ಮನಸ್ಸಿನಲ್ಲಿ ಪವಿತ್ರತೆಯನ್ನ ಹಗುರ ಮಾಡಬೇಡಿ, ಏಕೆಂದರೆ ಮನಸ್ಸು ಹೊರಗಡೆ ಕಾಣಿಸುವುದಿಲ್ಲ, ಆದರೆ ಮನಸ್ಸು ಬಹಳ ಮೋಸ ಮಾಡುತ್ತದೆ. ಬ್ರಾಹ್ಮಣ ಜೀವನದ ಯಾವ ಆಂತರಿಕ ಆಸ್ತಿ ಸದಾ ಸುಖ ಸ್ವರೂಪ, ಶಾಂತ ಸ್ವರೂಪ, ಮನಸ್ಸಿನ ಸಂತುಷ್ಟತೆ ಇದೆ, ಅದರ ಅನುಭವ ಮಾಡುವುದಕ್ಕಾಗಿ ಮನಸ್ಸಿನ ಪವಿತ್ರತೆ ಬೇಕಾಗಿದೆ. ಹೊರಗಿನ ಸಾಧನಗಳ ಮುಖಾಂತರ ಅಥವಾ ಸೇವೆಯ ಮುಖಾಂತರ ತಮ್ಮನ್ನ ತಾವು ಖುಷಿಯಾಗಿ ಇಡುವುದು, ಇದು ಸಹ ತಮ್ಮನ್ನ ತಾವು ಮೋಸ ಮಾಡಿಕೊಳ್ಳುವುದಾಗಿದೆ. ಬಾಪ್ದಾದರವರು ನೋಡುತ್ತಾರೆ, ಕೆಲವೊಮ್ಮೆ ಮಕ್ಕಳು ಇದೇ ಆಧಾರಗಳ ಮೇಲೆ ತಮ್ಮನ್ನ ತಾವು ಚೆನ್ನಾಗಿದ್ದೇವೆ ಎಂದುಕೊಳ್ಳುತ್ತಾರೆ, ಖುಷಿಯಾಗಿದ್ದೇವೆ ಎಂದುಕೊಳ್ಳುತ್ತಾರೆ ಹಾಗೂ ಮೋಸ ಹೋಗುತ್ತಿದ್ದಾರೆ. ಇದು ಸಹ ಒಂದು ಗುಹ್ಯ ರಹಸ್ಯವಾಗಿದೆ. ಏನಾಗುತ್ತದೆ ಎಂದರೆ, ತಂದೆ ದಾತ ಆಗಿದ್ದಾರೆ, ದಾತನ ಮಕ್ಕಳು ತಾವಾಗಿದ್ದೀರಿ. ಸೇವೆ ಯುಕ್ತಿಯುಕ್ತವಾಗಿ ಇಲ್ಲದೆ ಇದ್ದರೂ ಕಲಬೆರಕೆ ಇದೆ. ಸ್ವಲ್ಪ ನೆನಪು ಹಾಗೂ ಸ್ವಲ್ಪ ಹೊರಗಿನ ಸಾಧನಗಳ ಖುಷಿಯ ಆಧಾರದ ಮೇಲೆ, ಹೃದಯದ ಆಧಾರದ ಮೇಲೆ ಅಲ್ಲ, ಆದರೆ ಬುದ್ಧಿಯ ಆಧಾರದ ಮೇಲೆ ಸೇವೆ ಮಾಡುತ್ತೀರಿ ಎಂದರೆ ಸೇವೆಯ ಪ್ರತ್ಯಕ್ಷ ಫಲ ಅವರಿಗೂ ಸಹ ಸಿಗುತ್ತದೆ. ಏಕೆಂದರೆ ತಂದೆ ದಾತ ಆಗಿದ್ದಾರೆ ಹಾಗೂ ಅವರು ಅದರಲ್ಲಿಯೇ ಖುಷಿಯಾಗಿ ಬಿಡುತ್ತಾರೆ. ವಾಹ, ನಮಗಂತೂ ಪ್ರತಿಫಲ ಸಿಕ್ಕಿಬಿಟ್ಟಿದೆ ಎಂದು ಮಕ್ಕಳು ಖುಷಿ ಪಡುತ್ತಾರೆ. ನಮ್ಮ ಸೇವೆ ಚೆನ್ನಾಗಿ ನಡೆಯುತ್ತಿದೆ ಎಂದುಕೊಳ್ಳುತ್ತಾರೆ. ಆದರೆ ಆ ಮನಸ್ಸಿನ ಸಂತುಷ್ಟತೆ ಸದಾಕಾಲ ಇರುವುದಿಲ್ಲ. ಶಕ್ತಿಶಾಲಿ ನೆನಪಿನ ಅನುಭವ ಮಾಡಲು ಸಾಧ್ಯವಿಲ್ಲ. ಇದರಲ್ಲಿ ವಂಚಿತರಾಗಿ ಉಳಿದುಕೊಂಡು ಬಿಡುತ್ತಾರೆ. ಬಾಕಿ ಏನೂ ಸಿಗುವುದಿಲ್ಲ ಎಂದಲ್ಲ, ಏನಾದರೂ ಸ್ವಲ್ಪ ಸಿಗುತ್ತದೆ, ಆದರೆ ಜಮಾ ಆಗುವುದಿಲ್ಲ. ಸಂಪಾದಿಸಿದರು, ತಿಂದರು ಹಾಗೂ ಖಾಲಿಯಾಯಿತು. ಆದ್ದರಿಂದ ಇದರ ಮೇಲೂ ಸಹ ಗಮನ ಹರಿಸಬೇಕು. ಸೇವೆ ಬಹಳ ಚೆನ್ನಾಗಿ ಮಾಡುತ್ತಿದ್ದೀರಿ, ಫಲವೂ ಸಹ ಚೆನ್ನಾಗಿ ಸಿಕ್ಕಿದೆ. ನಂತರ ತಿಂದು ಹಾಕಿ ಖಾಲಿ ಮಾಡಿಬಿಡುತ್ತೀರಿ. ಜಮಾ ಆಯಿತೆ? ಒಳ್ಳೆಯ ಸೇವೆ ಮಾಡಿದ್ದೀರಿ, ಒಳ್ಳೆಯ ಫಲಿತಾಂಶ ಬಂದಿದೆ, ಆದರೆ ಆ ಸೇವೆಯ ಫಲ ಸಿಕ್ಕಿತು, ಆದರೆ ಜಮಾ ಆಗಿರುವುದಿಲ್ಲ. ಆದ್ದರಿಂದ ಜಮಾ ಮಾಡಿಕೊಳ್ಳುವ ವಿಧಿಯಾಗಿದೆ ಮನಸ ವಾಚ ಕರ್ಮಣ ಪವಿತ್ರತೆ. ತಳಪಾಯ ಪವಿತ್ರತೆಯಾಗಿದೆ. ಸೇವೆಯಲ್ಲಿಯೂ ಸಹ ತಳಪಾಯ ಪವಿತ್ರತೆಯದ್ದೇ ಆಗಿದೆ. ಸ್ವಚ್ಛವಾಗಿ ಇರಿ, ಶುದ್ಧವಾಗಿ ಇರಿ ಮತ್ತು ಬೇರೆ ಯಾವುದೇ ಭಾವ ಮಿಕ್ಸ್ ಆಗದೇ ಇರಲಿ. ಭಾವದಲ್ಲೂ ಪವಿತ್ರತೆ, ಭಾವನೆಯಲ್ಲಿಯೂ ಪವಿತ್ರತೆ. ಹೋಲಿಯ ಅರ್ಥವೇ ಆಗಿದೆ ಪವಿತ್ರತೆ. ಅಪವಿತ್ರತೆಯನ್ನ ಸುಟ್ಟು ಹಾಕಬೇಕು. ಆದ್ದರಿಂದ ಮೊದಲು ಸುಟ್ಟು ಹಾಕುತ್ತಾರೆ, ನಂತರ ಆಚರಿಸುತ್ತಾರೆ ಹಾಗೂ ನಂತರ ಪವಿತ್ರರಾಗಿ ಸಂಸ್ಕಾರದ ಮಿಲನ ಮಾಡುತ್ತಾರೆ. ಅಂದ ಮೇಲೆ ಹೋಲಿಯ ಅರ್ಥವೇ ಆಗಿದೆ ಸುಡುವುದು, ಆಚರಿಸುವುದು. ಹೊರಗಿನವರಂತೂ ಆಲಿಂಗಿಸಿಕೊಳ್ಳುತ್ತಾರೆ, ಆದರೆ ಇಲ್ಲಿ ಸಂಸ್ಕಾರ ಮಿಲನ ಇದೆ, ಮಂಗಳ ಮಿಲನವಾಗಿದೆ.
ಹಾಗಾದರೆ ಇಂತಹ ಹೋಲಿಯನ್ನ ಆಚರಿಸಿದ್ದೀರಾ ಅಥವಾ ಕೇವಲ ಡಾನ್ಸ್ ಮಾಡಿದ್ದೀರಾ? ಗುಲಾಬಿ ಜಲವನ್ನ ಹಾಕಿಕೊಂಡಿರಾ? ಅದು ಕೂಡ ಒಳ್ಳೆಯದು, ಚೆನ್ನಾಗಿ ಆಚರಿಸಿ. ಬಾಪ್ದಾದರವರು ಖುಷಿಯಾಗುತ್ತಾರೆ. ಬಲೆ ಗುಲಾಬಿ ಜಲವನ್ನ ಹಾಕಿ ಬಲೆ ನೃತ್ಯ ಮಾಡಿ, ಆದರೆ ಸದಾ ನೃತ್ಯ ಮಾಡಿ. ಕೇವಲ ಐದು ಹತ್ತು ನಿಮಿಷದ ನೃತ್ಯವಲ್ಲ. ಒಬ್ಬರು ಇನ್ನೊಬ್ಬರಲ್ಲಿ ಗುಣಗಳ ಪ್ರಕಂಪನಗಳನ್ನು ಹರಡಿಸುವ ಹರಡಿಸುವುದು ಇದು ಗುಲಾಬಿ ಜಲವನ್ನ ಹಾಕುವುದಾಗಿದೆ. ಹಾಗೂ ಸುಡುವುದನ್ನಂತೂ ನೀವು ತಿಳಿದುಕೊಂಡಿದ್ದೀರಿ. ಏನನ್ನ ಸುಡಬೇಕು? ಇನ್ನೂವರೆಗೂ ಸುಡುತ್ತಾ ಇರುತ್ತೀರಾ? ಪ್ರತಿ ವರ್ಷ ಕೈ ಎತ್ತಿ ಹೋಗುತ್ತೀರಿ, ದೃಢ ಸಂಕಲ್ಪ ಮಾಡಿಬಿಡುತ್ತೇವೆ ಎಂದು. ಬಾಪ್ದಾದರವರು ಸದಾ ಖುಷಿಯಾಗುತ್ತಾರೆ. ಸಾಹಸವಂತೂ ಇಟ್ಟುಕೊಳ್ಳುತ್ತೀರಿ. ಅಂದ ಮೇಲೆ ಸಾಹಸದವರ ಮೇಲೆ ಬಾಪ್ದಾದರವರು ಶುಭಾಶಯವನ್ನ ಕೊಡುತ್ತಾರೆ. ಸಾಹಸ ಇಡುವುದು ಸಹ ಮೊದಲ ಹೆಜ್ಜೆಯಾಗಿದೆ. ಆದರೆ ಬಾಪ್ದಾದರವರ ಶುಭ ಆಸೆ ಏನಾಗಿದೆ? ಸಮಯದ ದಿನಾಂಕವನ್ನ ನೋಡಬೇಡಿ. ಎರಡು ಸಾವಿರ ಆಗು ಆಗಿ ಹೋಯಿತು, ಎರಡು ಸಾವಿರದ ಒಂದರಲ್ಲಿ ಆಗುತ್ತೀರಿ, ಎರಡು ಸಾವಿರದ ಐದರಲ್ಲಿ ಆಗುತ್ತೀರಿ, ಇದನ್ನ ಯೋಚಿಸಬೇಡಿ. ಹೋಗಲಿ, ಎಲ್ ಎವರೆಡಿ ಆಗದೇ ಇದ್ದರೂ ಸಹ ಬಾಪ್ದಾದರವರು ಇದನ್ನು ಸಹ ಬಿಟ್ಟು ಬಿಡುತ್ತಾರೆ. ಆದರೆ ಬಹಳ ಕಾಲದ ಸಂಸ್ಕಾರವನ್ನಂತೂ ಹೊಂದಿರಬೇಕಲ್ಲವೇ? ನೀವೇ ಹೇಳುತ್ತೀರಿ, ಬಹಳ ಕಾಲದ ಪುರುಷಾರ್ಥ ಬಹಳ ಕಾಲದ ರಾಜ್ಯ ಅಧಿಕಾರಿಯನ್ನಾಗಿ ಮಾಡಿಸುತ್ತದೆ ಎಂದು. ಒಂದು ವೇಳೆ ಸಮಯ ಬಂದಾಗ ದೃಢ ಸಂಕಲ್ಪ ಮಾಡಿದಿರಿ ಎಂದರೆ ಅದು ಬಹಳ ಕಾಲವಾಯಿತೆ ಅಥವಾ ಅಲ್ಪಕಾಲದ್ದಾಯಿತೆ? ಯಾವುದರಲ್ಲಿ ಎಣಿಸಲಾಗುವುದು? ಅಲ್ಪಕಾಲದಲ್ಲಿ ಬರುತ್ತದೆ ಅಲ್ಲವೇ? ಅಂದ ಮೇಲೆ ಅವಿನಾಶಿ ತಂದೆಯಿಂದ ಯಾವ ಆಸ್ತಿಯನ್ನ ಪಡೆದುಕೊಂಡಿರಿ? ಅಲ್ಪಕಾಲದ ಆಸ್ತಿಯೇ? ಇದು ಇಷ್ಟವಾಗುತ್ತದೆಯೇ? ಇಷ್ಟವಾಗುವುದಿಲ್ಲ ಅಲ್ಲವೇ? ಬಹುಕಾಲದ ಅಭ್ಯಾಸ ಬೇಕಾಗಿದೆ. ಎಷ್ಟು ಕಾಲವಿದೆ ಅದನ್ನ ಯೋಚಿಸಬೇಡಿ. ಎಷ್ಟು ಬಹುಕಾಲದ ಅಭ್ಯಾಸವಿರುತ್ತದೆ ಅಷ್ಟು ಅಂತ್ಯದಲ್ಲಿಯೂ ಸಹ ಮೋಸ ಹೋಗುವುದಿಲ್ಲ. ಬಹಳ ಕಾಲದ ಅಭ್ಯಾಸವಿಲ್ಲದಿದ್ದರೆ ಈಗಿನ ಬಹುಕಾಲದ ಸುಖ, ಬಹುಕಾಲದ ಶ್ರೇಷ್ಠ ಸ್ಥಿತಿಯ ಅನುಭವದಿಂದಲೂ ಸಹ ವಂಚಿತರಾಗಿ ಬಿಡುತ್ತೀರಿ. ಆದ್ದರಿಂದ ಏನು ಮಾಡಬೇಕು? ಬಹುಕಾಲ ಮಾಡಬೇಕೇ? ಒಂದು ವೇಳೆ ಬುದ್ಧಿಯಲ್ಲಿ ಯಾವುದೇ ದಿನಾಂಕದ ಪ್ರತೀಕ್ಷೆ ಇದ್ದರೆ ಪ್ರತೀಕ್ಷೆ ಮಾಡಬೇಡಿ, ತಯಾರಿ ಮಾಡಿ. ಬಹಳ ಕಾಲದ ತಯಾರಿ ಮಾಡಿ. ದಿನಾಂಕವನ್ನು ಸಹ ನೀವೇ ತರಬೇಕು. ಸಮಯವಂತೂ ಈಗಲೂ ಸಹ ಎವರ್ ರೆಡಿಯಾಗಿದೆ, ಅಂದರೆ ಸದಾ ಸಿದ್ಧವಾಗಿದೆ. ನಾಳೆಯೂ ಸಹ ವಿನಾಶ ಆಗಬಹುದು, ಆದರೆ ಸಮಯ ನಿಮಗಾಗಿ ಕಾದು ನಿಂತಿದೆ. ನೀವು ಸಂಪನ್ನರಾದರೆ ಅವಶ್ಯವಾಗಿ ಸಮಯ ಪರದೆಯನ್ನ ಸರಿಸುತ್ತದೆ. ನೀವು ನಿಲ್ಲಿಸಿರುವುದರಿಂದ ಅದು ಸಹ ನಿಂತಿದೆ. ರಾಜ್ಯ ಅಧಿಕಾರಿಯಂತೂ ತಾವಾಗಿದ್ದೀರಲ್ಲವೇ? ಸಿಂಹಾಸನವೊಂದು ಖಾಲಿ ಉಳಿಯಬಾರದಲ್ಲವೇ? ಒಬ್ಬರೇ ವಿಶ್ವ ರಾಜ್ಯ ಸಿಂಹಾಸನದ ಮೇಲೆ ಕುಳಿತುಕೊಳ್ಳುತ್ತಾರೆ. ಇದರಲ್ಲಿ ಶೋಭೆ ಇರುತ್ತದೆಯೇ? ರಾಯಲ್ ಪರಿವಾರ ಬೇಕು, ಪ್ರಜೆಗಳು ಬೇಕು, ಎಲ್ಲರೂ ಬೇಕು. ಕೇವಲ ವಿಶ್ವ ಮಹಾರಾಜ ಸಿಂಹಾಸನದ ಮೇಲೆ ಕುಳಿತುಕೊಂಡು ನನ್ನ ರಾಯಲ್ ಫ್ಯಾಮಿಲಿ ಎಲ್ಲಿ ಹೋಯಿತು ಎಂದು ನೋಡುತ್ತಾ ಕುಳಿತುಕೊಳ್ಳಬೇಕೇ? ಆದ್ದರಿಂದ ಬಾಪ್ತಾದರವರು ಒಂದೇ ಶುಭ ಆಸೆಯನ್ನ ಹೊಂದಿದ್ದಾರೆ. ಎಲ್ಲ ಮಕ್ಕಳು ಹೊಸಬರಾಗಿರಲಿ ಹಳಬರಾಗಿರಲಿ, ಯಾರೆಲ್ಲ ತಮ್ಮನ್ನ ಬ್ರಹ್ಮಕುಮಾರ ಕುಮಾರಿ ಎಂದು ಕರೆಸಿಕೊಳ್ಳುತ್ತೀರಿ, ಮಧುಬನ ನಿವಾಸಿಯಾಗಿರಲಿ, ವಿದೇಶ ನಿವಾಸಿಯಾಗಿರಲಿ, ಭಾರತ ನಿವಾಸಿಯಾಗಿರಲಿ, ಪ್ರತಿಯೊಬ್ಬ ಮಗು ಬಹಳ ಕಾಲದ ಅಭ್ಯಾಸ ಮಾಡಿ ಬಹಳ ಕಾಲದ ಅಧಿಕಾರಿ ಆಗಬೇಕು. ಇಷ್ಟವಿದೆಯೇ? ಒಂದು ಕೈಯಲ್ಲಿ ಚಪ್ಪಾಳೆ ಹೊಡೆಯಿರಿ. ಹಿಂದೆ ಕುಳಿತುಕೊಂಡಿರುವವರು ಬುದ್ಧಿವಂತರಾಗಿದ್ದಾರೆ. ಗಮನವಿಟ್ಟು ಬಾಪ್ತಾದರವರು ಹಿಂದೆ ಕುಳಿತಿರುವವರನ್ನ ತಮ್ಮ ಸನ್ಮುಖದಲ್ಲಿ ನೋಡುತ್ತಿದ್ದಾರೆ. ಮುಂದೆ ಕುಳಿತಿರುವವರಂತೂ ಸನ್ಮುಖದಲ್ಲೇ ಇದ್ದಾರೆ. ಮೆಡಿಟೇಷನ್ ಹಾಲ್ನಲ್ಲಿ ಕುಳಿತುಕೊಂಡು ಮುರುಳಿಯನ್ನ ಕೇಳುತ್ತಿದ್ದಾರೆ ಕೆಲವರು. ಕೆಳಗೆ ಕುಳಿತಿರುವವರು ಬಾಪ್ತಾದರವರ ಶಿರದ ಕಿರೀಟವಾಗಿ ಕುಳಿತಿದ್ದಾರೆ. ಅವರು ಸಹ ಚಪ್ಪಾಳೆ ಹೊಡೆಯುತ್ತಿದ್ದಾರೆ. ಕೆಳಗೆ ಕುಳಿತಿರುವವರಿಗೆ ತ್ಯಾಗದ ಭಾಗ್ಯವಂತೂ ಸಿಗಲೇಬೇಕು. ನಿಮಗೆ ಸನ್ಮುಖದಲ್ಲಿ ಕುಳಿತುಕೊಳ್ಳುವ ಭಾಗ್ಯವಿದೆ ಹಾಗೂ ಅವರಿಗೆ ತ್ಯಾಗದ ಭಾಗ್ಯ ಜಮಾ ಆಗುತ್ತಿದೆ. ಅಂದರೆ ಮೆಡಿಟೇಷನ್ ಹಾಲ್ನಲ್ಲಿ ಕುಳಿತವರಿಗೆ ತ್ಯಾಗದ ಭಾಗ್ಯ ಜಮಾ ಆಗುತ್ತಿದೆ. ಒಳ್ಳೆಯದು. ಬಾಪ್ತಾದರವರ ಒಂದು ಆಸೆಯನ್ನ ಕೇಳಿಸಿಕೊಂಡಿರಿ. ಇಷ್ಟ ಇದೆ ಅಲ್ಲವೇ? ಈಗ ಮುಂದಿನ ವರ್ಷ ಏನು ನೋಡುವಿರಿ? ಇದೇ ರೀತಿ ಮತ್ತೆ ಕೈ ಎತ್ತುತ್ತೀರಿ. ಕೈಯನ್ನ ಬಲೆ ಎತ್ತಿರಿ, ಎರಡು ಕೈಯನ್ನ ಎತ್ತಿರಿ, ಆದರೆ ಮನಸ್ಸಿನ ಕೈಯನ್ನ ಸಹ ಎತ್ತಿರಿ. ದೃಢ ಸಂಕಲ್ಪದ ಕೈಯನ್ನು ಸಹ ಸದಾ ಕಾಲಕ್ಕಾಗಿ ಎತ್ತಿರಿ. ಬಾಪ್ತಾದರವರು ಒಂದೊಂದು ಮಗುವಿನ ಮಸ್ತಕದಲ್ಲಿ ಸಂಪೂರ್ಣ ಪವಿತ್ರತೆಯ ಹೊಳಪನ್ನ ಹೊಳೆಯುತ್ತಿರುವ ಮಣಿಯನ್ನ ನೋಡಲು ಬಯಸುತ್ತಾರೆ. ನಯನಗಳಲ್ಲಿ ಪವಿತ್ರತೆಯ ಹೊಳಪು, ಪವಿತ್ರತೆಯ ಎರಡು ನಯನಗಳ ನಕ್ಷತ್ರಗಳು ಆತ್ಮಿಕತೆಯಿಂದ ಹೊಳೆಯುತ್ತಿರುವುದನ್ನು ನೋಡಲು ಬಯಸುತ್ತಾರೆ. ಮಾತಿನಲ್ಲಿ ಮಧುರತೆ, ವಿಶೇಷತೆ, ಅಮೂಲ್ಯ ಮಾತುಗಳನ್ನು ಕೇಳಲು ಬಯಸುತ್ತಾರೆ. ಕರ್ಮದಲ್ಲಿ ಸಂತುಷ್ಟತೆ, ನಿರ್ಮಾಣತೆ ಸದಾ ನೋಡಲು ಬಯಸುತ್ತಾರೆ. ಭಾವನೆಯಲ್ಲಿ ಸದಾ ಶುಭ ಭಾವನೆ ಹಾಗೂ ಭಾವದಲ್ಲಿ ಸದಾ ಆತ್ಮಿಕ ಭಾವ, ಸಹೋದರ ಸಹೋದರನ ಭಾವ ಸದಾ ನಿಮ್ಮ ಮಸ್ತಕದಲ್ಲಿ ಪ್ರಕಾಶದ ಫರಿಷ್ಠಾತನದ ಕಿರೀಟ ಕಾಣಿಸಲಿ. ಕಾಣಿಸುವುದು ಅಂದರೆ ಅರ್ಥ ಅನುಭವವಾಗುವುದು. ಈ ರೀತಿ ಶೃಂಗರಿತ ಮೂರ್ತಿಯನ್ನ ನೋಡಲು ಬಯಸುತ್ತಾರೆ. ಇಂತಹ ಮೂರ್ತಿಯೇ ಶ್ರೇಷ್ಠ ಪೂಜನೀಯರಾಗಿರುತ್ತಾರೆ. ಅವರಂತೂ ನಿಮ್ಮ ಜಡಚಿತ್ರಗಳನ್ನ ಮಾಡುತ್ತಾರೆ, ಆದರೆ ತಂದೆ ಚೈತನ್ಯ ಚಿತ್ರವನ್ನ ನೋಡಲು ಬಯಸುತ್ತಾರೆ.
ಒಳ್ಳೆಯದು. ನಾಲ್ಕಾರು ಕಡೆಯ ಸದಾ ಬಾಪ್ತಾದರವರ ಜೊತೆ ಇರುವಂತಹ ಸಮೀಪದ ಸದಾ ಜೊತೆಗಾರ, ಸದಾ ಬಹುಕಾಲದ ಪುರುಷಾರ್ಥದ ಮೂಲಕ ಬಹುಕಾಲದ ಸಂಗಮಯುಗಿ ಅಧಿಕಾರಿ ಹಾಗೂ ಭವಿಷ್ಯ ರಾಜ್ಯ ಅಧಿಕಾರವನ್ನು ಪ್ರಾಪ್ತಿ ಮಾಡಿಕೊಳ್ಳುವಂತಹ ಅತಿ ಬುದ್ಧಿವಂತ ಆತ್ಮಗಳಿಗೆ, ಸದಾ ತಮ್ಮನ್ನ ಶಕ್ತಿಗಳು ಗುಣಗಳಿಂದ ಶೃಂಗರಿತರನ್ನಾಗಿ ಇಟ್ಟುಕೊಳ್ಳುವ ತಂದೆಯ ಆಸೆಗಳ ದೀಪಕ ಆತ್ಮಗಳಿಗೆ, ಸದಾ ಸ್ವಯಂವನ್ನ ಹೋಲಿಯೆಸ್ಟ್ ಹಾಗೂ ಹೈಯೆಸ್ಟ್ ಸ್ಥಿತಿಯಲ್ಲಿ ಸ್ಥಿತ ಮಾಡುವಂತಹ ತಂದೆಯ ಸಮಾನ ಅತಿ ಸ್ನೇಹಿ ಆತ್ಮರಿಗೆ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಸರ್ವ ವಿದೇಶಿ ಹಾಗೂ ದೇಶದಲ್ಲಿ ದೂರ ಕುಳಿತುಕೊಂಡಿರುವಂತಹ ಹಾಗೂ ಸನ್ಮುಖದಲ್ಲಿ ಅನುಭವ ಮಾಡುತ್ತಿರುವಂತಹ ಆತ್ಮರಿಗೆ ಬಾಪ್ತಾದರವರ ಬಹಳ ಬಹಳ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಈ ರೀತಿ ನಮ್ಮನ್ನು ತಯಾರಿಸುವಂತಹ ಬಾಪ್ತಾದರವರಿಗೆ ನಾವು ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ, ನಮಸ್ತೆ, ನಮಸ್ತೆ. ಇಂದಿನ ವರದಾನ: ಸಮಯವನ್ನ ಶಿಕ್ಷಕನನ್ನಾಗಿ ಮಾಡುವ ಬದಲು ತಂದೆಯನ್ನ ಶಿಕ್ಷಕನನ್ನಾಗಿ ಮಾಡಿಕೊಳ್ಳುವಂತಹ ಮಾಸ್ಟರ್ ರಚಯಿತ ಭವ. ವರದಾನದ ವಿಶ್ಲೇಷಣೆ: ಎಷ್ಟೋ ಮಕ್ಕಳಿಗೆ ಸೇವೆಯಲ್ಲಿ ಉಮಂಗವಿದೆ, ಆದರೆ ವೈರಾಗ್ಯ ವೃತ್ತಿಯ ಮೇಲೆ ಗಮನವಿಲ್ಲ. ಇದರಲ್ಲಿ ಹುಡುಗಾಟಿಕೆ ಇದೆ. ನಡೆಯುತ್ತದೆ, ಆಗುತ್ತದೆ, ಆಗಿಬಿಡುತ್ತದೆ, ಸಮಯ ಬಂದಾಗ ಸರಿಯಾಗಿ ಬಿಡುತ್ತದೆ. ಈ ರೀತಿ ಯೋಚನೆ ಮಾಡುವುದು ಅರ್ಥಾತ್ ಸಮಯವನ್ನ ತಮ್ಮ ಶಿಕ್ಷಕನನ್ನಾಗಿ ಮಾಡಿಕೊಳ್ಳುವುದು. ಮಕ್ಕಳು ತಂದೆಗೆ ಸಹ ಆಶ್ವಾಸನೆ ಕೊಡುತ್ತಾರೆ, ಚಿಂತೆ ಮಾಡಬೇಡಿ ಬಾಬಾ, ಸಮಯ ಬಂದಾಗ ಸರಿಯಾಗಿ ಬಿಡುತ್ತದೆ, ಮಾಡೋಣ, ಮುಂದುವರೆದು ಬಿಡುತ್ತೇವೆ. ಆದರೆ ನೀವು ಮಾಸ್ಟರ್ ರಚಯಿತ ಆಗಿರುವಿರಿ. ಸಮಯ ನಿಮ್ಮ ರಚನೆಯಾಗಿದೆ. ರಚನೆ ಮಾಸ್ಟರ್ ರಚಯಿತನ ಶಿಕ್ಷಕ ಆಗುವುದು ಎಂದರೆ ಇದು ಶೋಭಿಸುವುದಿಲ್ಲ. ಇಂದಿನ ಸ್ಲೋಗನ್: ತಂದೆಯ ಪಾಲನೆಯ ರಿಟರ್ನ್ ಆಗಿದೆ ಸ್ವಯಂವನ್ನ ಮತ್ತು ಸರ್ವರನ್ನ ಪರಿವರ್ತನೆ ಮಾಡುವಲ್ಲಿ ಸಹಯೋಗಿಯಾಗುವುದು. ಒಳ್ಳೆಯದು. ಓಂ ಶಾಂತಿ.